Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಖ್ಯಲರ್ ಪನ್ಯಾನ್ ಎನ್ನುವ ಏರ್ಪೂರಿನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನ ಇನ್ನಿತ ವಿಡಿಯೋ ನಾನು ಶುರು ಮಲ್ತೊಂದಿಲ್ಲ. ಕೋಡೆ ಒಂಜಿ ಎಂಕುಲು ಅಡಿಗೆದ ವಿಡಿಯೋ ಪಾಡ್ದ, ಇನಿ ಹೊಸ ವಿಡಿಯೋ ಕೂಡ ಶುರು ಮಲ್ತೊಂದಿಲ್ಲ. ದಾದಾ ಪಂಡ ಇನಿ ದಾದಾ ಸ್ಪೆಷಲ್ ಮಲ್ತೊಂದಿಲ್ಲ ನಮ್ಮ ಮಾತಾ ಈತೆನಾ ಚಿಕನ್ ಚಿಕನ್ ಬಿರಿಯಾನಿ ತಿನ್ರಿ ಈತೆ ನನಗೆ ಸ್ವರ.
ಚಿಕನ್ ಬಿರಿಯಾನಿ ಕಬಾಬ್.
ಚಿಕನ್ ತಿನ್ ಚಿಕನ್ ಬಿರಿಯಾನಿ ತಿನ್ನೋಡುಂಡ ಮಸ್ತ್ ಜೋರ್ ಸ್ವರ ಬತ್ತಂಡ ಮಾತ್ರ ಚಿಕನ್ ಬಿರಿಯಾನಿ ನಿಕ್ಲೆ ತಿಕ್ಕೊಂಡು. ಅದಕ್ಕೋಸ್ಕರ ಮಾತೆಲ್ಲರು ಜೋಡ ಕಲ್ಪಲೆ ತುಕ.
ಚಿಕನ್ ಬಿರಿಯಾನಿ ಕಬಾಬ್.
ಕಬಾಬ್ಗೆ ಜೇರಿಲ್ಲ ಆಶಾವನದಿಲ್ಲ ಬರಿತಿಲ್ಲ ದಾಖಲು ಕಬಾಬ್ ತಿನ್ರ ಬರ್ವೇರಿಗೆ. ಅದಕ್ಕೋಸ್ಕರ ಯಾನ್ ಪಾನೋದಿಲ್ಲ. ಇನಿ ಎಂಕಲ್ ಸ್ಪೆಷಲ್ ಏನ ಮಲ್ತೊಂದಿಲ್ಲ ಪಂಡ ಚಿಕನ್ ಬಿರಿಯಾನಿ ಬೊಕ್ಕ ಕಬಾಬ್. ನೇತ ಅಡಿಗೆದಾರ್ ಮೇರೆ ಬೊಕ್ಕ ಮೂಲು ಪೂರ ಉಲ್ಲೇರು. ಆ, ಒಂಜಿ ವಿಡಿಯೋ ಮಲ್ಪೊಡುಂಡ ಒರ್ತಿರ್ದಾಪುಜಿ. ಈತಿ ಜನ ಪೂರ ಸೇರ್ದು ಎಂಕುಲು ಮಲ್ತೊಂದುಲ್ಲ. ಈತಿ ಜನಕ್ಕುಲ ಮೋಕೆ ಕೊರ್ಲೆ. ಹಾ ಈರ್ಲ ಮಲ್ಪ್ಲೆ ಜಿಯಾನ್ಲಲ್ಲಿ ಅಡಿಗೆ ಅಲ್ಪಾರ ಗೊತ್ತು ಜಿ ಏತು ಪೊರ್ತು ಮುಟ್ಟ ಬುಲ್ಲೆ ಬೊಕ್ಕ ದಯ ಪಂಡ ಆಯ್ಗ ಒಂದೊಂದು ನಡು ನಡುಟು ಮೊಬೈಲ್ ತೂವರ ಗೊಬ್ಬರ ಪೂರ ಪೋಪೆ. ಐಕೋಸ್ಕರ ಯಾನ್ ಹೆಚ್ಚ ವಿಡಿಯೋ ಮಲ್ಪರ ಪೋಪುಜಿ. ದಯ ಪಂಡ ಊರು ಬರ್ತದೆ ಆಯ್ಗ ಒಂಚೂರು ಫ್ರೀ ಬೋರ್ಡು ಆಯ್ ಗೊಬ್ಬನ ಟೈಮ್ ಗೊಬ್ಬಡು ಪಂದು ಅಂಚ ಶುರು ಮಲ್ಪುಗತ ನಮ್ಮ ಬಿರಿಯಾನಿ ಮಲ್ಪರ. ಪಾಪ ಶುರು ಮಲ್ಪುಗನ
ಮಲ್ಪುಗ.
ಎಂಗ್ಲೆನ ನಾಯಿ ಒಂಜಿ ಪೋಂಡು ಐನೊಂಜಿ ಬುಡ್ದು ಬಿಡ್ಲ ದಯವಂಡ ಎಂಗ್ಲೆ ಕಟ್ಟರ ತಿಕ್ಕ ಕಟ್ಟರ ತಿಕ್ಕೊಂದಿಜ್ಜ ಕೋಡೆ ಎಂಚಲ ಎಂಕುಲು ಕಟ್ಟದು ಮಂಗೆ ಮಲ್ತು ಬಿಡ್ತಾಯ. ಅರ್ಧ ಎಂಕ್ಲೆನ ಅಡಿಗೆ ಆನಾಗ ಆಯ್ ನಡುಟೆ ನನ್ನ ಕೊಕ್ಕ ಇಚ್ಚು ಕೊರ್ತುಜಿ ಬಾಬಾ ಇತ್ತು ನಾಯಿಗೆ ನನ್ನ ಕೊರ್ರೆಜ್ಜೈಕು ಕೊಕ್ಕ ಈತ ನಡುಟು ಪೋಂಡತೆ. ಐಕೋಸ್ಕರ ನನ್ನ ಹೆಜ್ಜಿಗೆ ಕೊಕ್ಕ ಕ್ಯಾನ್ಸಲ್. ಆ ಆಯ್ ಒಂಜಿ ಮುರಾನಿ ಮುಟ್ಟ ಯಾನ್ ಬೋಡಿತ್ತನ್ ವಿಡಿಯೋ ಮೊಲೆಗೆ ಇನಿದ ನಾನು ಸೇರ್ಸಾವ್ ಜೋಲುಂದ ಇಂಚಿತ್ ಬೋದು ಅಂಚಿರ್ದೆ ಬತ್ತೆ. ನನ್ನೊಂಜಿ ರೌಂಡ್ ಪಾಡೋರ್ದು ನಮ್ಮ ವಿಡಿಯೋ ಶುರು ಮಲ್ಪುಗ ಶುರು ಮಲ್ಪುಗತ.
ಹಾ.
ಓಕೆ ಬಲೆ ಪೋಯ್. ಹರಿನ ಕೈನ ಮಲ್ತೊಂದುಲ್ಲಾರು ಬಿರಿಯಾನಿ ಮೂಲು ಸೂಪತ್ತದ ಕಲ್ಲನ್ ಕೋಡೆ ಶಿಫ್ಟ್ ಮಲ್ದಿಜ. ಮೂಲು ಎಣ್ಣೆಲ್ಲ ತುಪ್ಪಲ ಪಾಡ್ದೇರು ಪುಗೆ ಬರೊಂದುಂಡು. ಚಕ್ಕೆ
ಚಕ್ಕೆ, ಲವಂಗ, ಏಲಕ್ಕಿ
ಹ್ಮ್
ಅವು ಒಂದು ಪಲಾವ್ ಎಲೆ.
ಲೈಟ್ ಬತ್ತಿಗೆ ಶೇ
ಬುಡು ಬುಡು ಮತ್ತೆ.
ಇತ್ತೇನ ವಾಡ್ಲಿ ಪುದೀನ ತಪ್ಪು ಕಟ್ಟೊಂದುಲ್ಲ ಒರ್ತಿ ತುಲೆ ಪುಗೆ ಸರಿ ಹಾಕೊಂಡತೆ ಕೋಡೆನಲ್ಲ ಪುಗೆ ಬೈಜ್ಜಿ. ಏರ್ ನಿಕುಲ್ ಕುಲಂಡ್ರನ ಇನಿ ಇನಿ ಮೇರ್ ಮಕ್ಕಳು ರಜ್ಜನ ಅಡಿಗೆ ಇಂದೇ ತುಲೆ ತಿರ್ಗುನ್ ಆಯ್ತು ಒಂದು ಒಂದಿಲ್ಲ ಇನಿ ದಾದ ಸ್ಪೆಷಲ್ ಉಂಡು. ಅಮ್ಮಲ ಬಲೆ ಚಮಚ ಪಾಡ್ರ ಅದೇ ಹರಿನಾಕ ಅಮ್ಮ ಪಾಂಡೊಂದು ಟೇಸ್ಟ್ ಬರ್ಪುಂಡಿಗೆ ಅವರ ಚಮಚ ಪಾಡಿ.
ಬಿಡು ಬಿಡು ಬಿಡು, ಚೂರು ಕಾಯ ರೆಡಿಗೆ.
ಎಲ್ಲ ಈ ಸರಿ ಆಯ್ತು ಮುರಂಟಿ.
ಚೂರು ಹಾಕೊಂಡವಳು. ಹಾ, ಈ ಲೈಟ್ ಐಕ್ ಬಂದ ಹಾಲಾಗ್ತ.
ಮೂಲು ಜೋಕ್ಲೇನ್ ಕುಲ್ಲದ ಎಂಕುಲು ಎಲ್ಲೆಲ್ಲಿ ಜೋಕ್ಲೇನ್ ಇಟ್ಟ ಕುಲ್ಲದು. ಓ ಆ ಕೂರೆ ಪೂಂಡವು ಇಪ್ಪಡು ಆ ಗಿಜ್ಜಾತ ಕೊಕ್ಕೈನಿ ಕೊರ್ರ.
ಒಂದು ಕೂರೆ ಪೋಂಡು. ಹಾ, ಕುಕ್ಕ ಇತ್ತು ಕೊರ.
ಹ್ಮ್ ಆ ನೀರಲ್ಲಿ ಪಾಡ್ಯಾರ ಲೈಟ್ ಪತ್ತು ಶ್ರೇಯ.
ಎಂದು ಬಾಲೆ. ಅಡೆ.
ಹಾ, ನೀರುಳ್ಳಿ ಕಾಯಿ ಒಂದೊಂದು ಇದಕ್ಕೆ ಟೊಮೆಟೊ.
ಟೊಮೆಟೊ ಪಾಡೊಂದುಲ್ಲ. ಓಲ್ಲ ಅಲ್ಲೇ ಬಿರಿಯಾನಿ ತಿಂದ್ರ ಅಡ್ಡು ಪುಚ್ಚೆಲ್ ವೈ ಕಾತೊಂದುಲ್ಲ. ಓ ಲಕ್ಲೆ ಪರ್ಮಲ ವೈಜಿ ಕೋರಿ ಪಾಡ್ದು ಜರತ ಅಲ್ಲ ಅವಳು ಅಲ್ಲೇನು
ಮಸ್ತ್ ಜನ ಆತೀರಿ ಯಾವಂಡ ಇಜ್ಜ.
ಅಂದು ಬಿರಿಯಾನಿ ಯಾವಂಡ ಇದ್ದ ಗೊತ್ತುಜ್ಜಿನಿ ಮಸ್ತ್ ಜನ ಆತೀರು.
ಮಸ್ತ್.
ನಮ್ಮ ಚಮಚ ಪತ್ತಿಯರು ಕುಂಟು ಪತ್ತಂದ ತಮ್ಮ.
ಚೂರು ಬೇಯಡ್ ಚೂರು ಟೊಮೆಟೊ.
ಯಾನ್ ಬಿರಿಯಾನಿ ಮಲ್ಪಾರ ಉಂಡು ಒಂದು ಪ್ಲಾನ್ ಪಾಡ್ನಾಗ ಹರಿನಕ್ಕ ಬಿರಿಯಾನಿ ಮಲ್ಪೇರಂದ ನೆನಪಾಂಡ್ ದಯಪಂಡ ಆರ್ ಮಸ್ತ್ ಎಡ್ಡೆ ಬಿರಿಯಾನಿ ಮಲ್ಪೇರು.
ಮಲ್ಪು ಬೊಕ್ಕ ಬತ್ತೇರ್
ಎನ್ನ ಅಮ್ಮ ಪಂಡ ಬಿರಿಯಾನಿ ಪೂರ ಮಲ್ಪುಜೆರ್, ಬೇತೆ ನಾನ್ ವೆಜ್ ಪೂರ ಕಶ್ಪಿ ಎಡ್ಡೆ ಪೂರ ಮಲ್ಪೇರು. ಅಮ್ಮನೊಟ್ಲ ಮಲ್ಪೆ ಆನ್ ವೀಡಿಯೋ ತೂಕ ಎಂಕ್ಲೆ ಎನ್ನ ಮೈತೇದಿಲ್ಲೆರತ್ತ ಮೇರ್ ಮೇರ್ಲ ಒಂಜಿ ಅಡಿಗೆಡ್ ಸೆಕೆಂಡ್ ಪ್ರೈಸ್ ಕೋರಲಿ ದಯಪಂಡ ಬಿರಿಯಾನಿ ಪೂರ ಎಡ್ಡೆ ಮಲ್ಪೇರು. ಸೆಕೆಂಡ್ ಪ್ರೈಸ್ ದಯ ಪನ್ನಿ ಅಮ್ಮ ಅಮ್ಮ ಮಲ್ಲತೆ ಐಕ ಫಸ್ಟ್ ಕೊರ್ನೆ ಹರಿನಕ್ಕ ಅಂಚ ಎಂಕ್ಲೆಗ್ ಬಿರಿಯಾನಿ ಪೂರ ತಿನ್ನೊಂಡ ಹೋಟೆಲ್ ಪೂರ ಪೋಡುಂದಾಗ ಇಜ್ಜಿ ಅಕ್ಕ ಬತ್ತೇರ್ನ ಮಲ್ಪೇರು ಮತ್ತೆ
ಹ್ಮ್.
ಅಲ್ಲ ತೊಂದರೆ ಮಗು.
ಕೊರ್ಪೇರು. ತೊಂದರೆದ ಖಾರ ಬರ್ತಿ ಮ ತೊಂದರೆದ ಖಾರ ಮಗುತ್ತೊಂದಿಲ್ಲ ಒಂದು ಪೂರ ಫ್ರೈ ಮಲ್ತೊಂದುಲ್ಲೋಲು
ಲೈಟ್ಲ ಮಾಡುವಲ್ಲ ದೂರ ಐತೆ.
ಲೈಟ್ ಪಾಡೊಚ್ಚಿಯ ಚಿಕನ್ ಪಾಂಡ ಯಾವ.
ಲೈಟ್ ಮಾಡ.
ಉಂದೇನಾ ಏನೇನ ಪಾಡ್ದಾರ ನೆಕ್?
ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ,
ಹಾಂ ಹಾಂ ಹ್ಞೂ ಕಾಯಿ ಮುಂಚ.
ಕಾಯಿ ಮುಂಚಿ, ಕಾಯಿ ಮುಂಚಿ.
ಬಾಯ್ ಪಾರ್ಗ.
ಮೂಲು ರೈಸ್ ರೆಡಿ ಮಲ್ತೇರು, ದೆಕ್ಕರುಂಡು ನಾನು. ಚಿಕನ್ ಪಾಡಿಯರಿತ್ತೆ. ಏನೇನ ಪಾಡ್ದಾರ್ ನೆಕ್?
ಚಿಕನ್ಗೆ ಮೊಸರು, ಬಿರಿಯಾನಿ ಪೌಡ್ರು, ಉಪ್ಪು, ಮಂಜಲ್ದ ಪುಡಿ.
ಅಪ್ಪು ಸೌಂಡ್ ಆಪುಂಡು ಬಾಬಾ.
ಮಿಕ್ಸ್ ಮಲ್ತೊಂಜಿ ಅರ್ಧ ಗಂಟೆ ದಿಂದ ಟೇಸ್ಟ್ ಬರ್ತದೆ.
ಹ್ಮ್ ನಮ್ಮ ಅರ್ಧ ಗಂಟೆ ಜಾಸ್ತಿ ಇದ್ದತೆ.
ಹ್ಮ್.
ಹಾಂ ಹ್ಮ್
ಹಾ ಹಾ ಅರಿ ಬಿರ್ಕೊಚ್ಚಿ.
ಒರ್ತಿ ಪೋತ್ ಅರಿಲುಂಬರ ಪೋತೋಲು. ಎಲ್ಲ ಲೈಟ್ ಬತ್ತೊಂಬೋತುಂದುಲ್ಲೆ.
ಹ್ಮ್.
ಅಪ್ಪೋ ಏನ ಸೌಂಡ್ ಮಲ್ಪುನು ಓಂಡು ವಿಮಾನ. ಅಕಲ್ ತೂವಾರ ಕೋಡೆಲ ಗೋಬಿ ಮಂಚೂರಿ ತೂವಾರ ಬತ್ತಿತ್ತೇರು.
ತಿನಾರ ತೂವರ.
ನೆಟ ಉಂತಾರ ಆಯ್ಜಿಗೆ ಜಾಗ ಆಯ್ಜಿಗೆ ಅಕ್ಲೆಗ್.
ಮೊಬೈಲ್ ಒಳ್ಳೆಯಲ್ಲ ಯಾನೆ ಬರ್ತದೆ
ವಿಮಾನ ಎಲ್ಲ ಫೋನ್ ಉಂಡುತ್ತಲೆ.
ಆರೆಂಜ್ ಲೈಟ್ ಆಯ್ತು.
ನೀರು ಇದೆಯಲ್ಲ.
ಹಾಂ ನೀರಿದೆ.
ಅರೆ ಅಲೆ ಅಲೆ ನೋಡು.
ಮೂಲ ಅರಿಪಾಡೊಂದುಲ್ಲೇರಿತ್ತೆ. ಒಂದು ಓವಾರಿ ಅಕ್ಕ.
ಬಾಸ್ಮತಿ, ಸೋನಾ ಮಸೂರಿ.
ಬಾಸ್ಮ ಬಾಸ್ಮತಿ ಸೋನಾ ಮಸೂರಿ.
ನೆಟೆ ಪೂರ ಸೋನ ಬಾಸ್ಮತಿ ಇಡು ಮಲ್ಪುನತೆ, ಎಂಕುಲು ಪೂರ ಸೋನಾ ಮಸೂರಿ ಇಡು ಮಲ್ಪು.
ಹ್ಮ್
ಮಮ್ಮಿ ಅಂತಲೇನೆ ಎಲ್ಲ ಪಾಡೋಣ.
ಲೈಟ್ ಲೈಟ್ ಬಂಗಾರ.
ಅಲ್ಲ ಪಾಡುವೆ.
ಹ್ಮ್
ಕುಲಾರ ಬುಡ್ಲೆ.
ಕುಲ್ಲ ಶಾಂತಿ ನೋಟು ಕುಲ್ಲ ಬೆಚ್ಚಾಲುಂಟಲ್ಪ
ಕರಿ ವೇಸ್ಟ್ ಮಲ್ಪರಲ್ಲಿ ನೀರು
ಚೇರ್ ಬರ್ಚಿ ಹೋಪಾಗ ಓಲ ಬೂರಿ ಎಂಡ ಅಂತುಲೆ ಪುಲ್ಲಿಗೆ ಚೇರ್ ಕೊರ್ಲೆಗೆ ಅಜ್ಜೆರವ್ಲು ಕುಲ್ದೇರು ಪುಲ್ಲಿಗೆ ಒಂದು ಚೇರ್ ಪಾಡ್ದ ಅಲ್ಪನೆ ಕುಲ್ಲ ಅಂಡಾಂಡ್ ಪಂಡೆ ಯಾಲ್ನ ನೆಟೆನೆ ಕುಲ್ಲಾರ ಪಂಡೆ.
ಕೈಲು ವೇಸ್ಟ್ ಕನ್ನಡ
ಹ್ಮ್ ಇತ್ತೆ ಮಿಕ್ಸ್ ಮಲ್ತೊಂದುಲ್ಲೇರು
ಕನ್ನಡ. ಮೂಲುಂಡು.
ಮೊದಲೇ ಇನ್ನು ಬಿರಿಯಾನಿಗೆ ಬೆಚ್ಚ ನೀರಾ
ಹಾಂ, ಬೆಚ್ಚ ನೀರು ಪಾಂಡ ಬೇಗ.
ಅಡಿಗೆ ಪಾತ್ರೆ ಉಂಟು.
ಓ
ಅಡಿಗೆ ಪಾತ್ರೆ ಉಂಟು.
ಪಾಡ್ದು ನಾನೈತೆ ತೂದು ಉಪ್ಪು ಪಾಡ್ದು.
ಉಪ್ಪು ತೂದು ಪಾಡುವೀರಿಗೆ.
ಹ್ಞೂ, ಉಪ್ಪು ಪುಳಿ ತೂವರ.
ಅಮ್ಮ ಈರೇನ ಸ್ಪೆಷಲ್ ಮಲ್ತು ಕೊರ್ಪಾರ ಎಂಕ್ಲೆ ಚಿಕನ್ ಪುಲಿ ಮುಂಚಿ ಮಲ್ಪಲ ಅಮ್ಮ.
ಹ್ಞೂ, ಪುಳಿ ಮುಂಚಿ ಮಲ್ಪು.
ಹ್ಮ್
ಎಲ್ಲ ಮಲ್ಪು ಎಲ್ಲ.
ಎಲ್ಲ ಬರ್ಚಿ ದಿನೋಲ ಚಿಕನ್ ಚಿಕನ್ <laughs> ನಾನು ನಾಲ್ ದಿನ ಬೋಡು. ಮೀನ್ ತಿಕ್ಕೊಡತೆ ಎಡ್ಡೆ ಆಪುಂಡು ಫ್ರೆಶ್ ಮೀನ್ ತಿಕ್ಕಂಡ.
ಹ್ಞೂ,
ಎನ್ನ ಪೊಪ್ಪಾಗ ದಾಲ ಕೆಲ್ಸ ಇಜ್ಜತೆ ಐಕ್ ಕುಲೊಂದೇರು ಪೊಪ್ಪ ಟೇಸ್ಟ್ ಮಲ್ತ್ ಪಂಡ್ರಾಗೆ ಪೊಪ್ಪ ಎಂಚಾತುಂಡು.
ಹೊರ ಬಾಯ್ದಿಲ್ಲ.
ಮಮ್ಮಿ.
ಲುಂಗಿಲ ಉಂಟು ಮಾಡಿ.
ಏತ್ ಒಂಜಿ ಲೋಟಾರಿಕ್
ರಡ್ಡ್ ಲೋಟ ನೀರು.
ಏನು ಮಾಡೋದು? ಉಂಡು.
ಶೂ ಶೂ ಅಪ್ಪ
ಎಂಕ್ಲು ಒಂಜಿ ಕೆ ಜಿದ ಮಲ್ತನು, ಒಂಜಿ ಕೆ ಜಿ
ಒಂಜರೆ.
ಹಾಂ,
ಒಂಜರೆ ಕೆ ಜಿ ತಾತು.
ಇಂಚ ಸೂಪರ್ ಪೂಜಿ.
ಒಂಜರೆ ಕೆ ಜಿದ ಒಂಜರೆ ಕೆ ಜಿ ಚಿಕನ್.
ಹ್ಮ್ ಬರ್ಪುಜ ಇಂಚಿ ಬರ್ಪುಜ.
ಹ್ಮ್ ಐಕೇರೆಗ್ ದೂರ ಕುಲ್ಲದನಪ್ಪು ಶೂ ತಾಗುಣತೆ ಇಜಿಂಡ ಏನಮ್ಮ ಪಾಡೊಂದುಲ್ಲಾರು.
ಲಿಂಬೆ ಪುಳಿ
ಹ್ಮ್
ಅರೆ
ಐತ ಬಿತ್ತು ಬೂರ್ಂಡ ಕನೆಪೆ ಬರ್.
ಹ್ಮ್
ಜೋರು ಪಾತ್ರೆ.
ಅಪ್ಪು ಲೈಟ್ ಮಾಡ್ಲಪ್ಪ.
ಬಡಾಪಡಿ ಅಂಚತ್ತು.
ಕಲ್ಲುಪ್ಪು ಪಾಂಡ ಟೇಸ್ಟ್ ಲಾಯ್ಕು ಬರ್ತದೆ.
ಹ್ಮ್
ಒಂಚೂರು ನೀರಾಡು ಮಿಕ್ಸ್
ಬಲ್ಪು ತೋಜಿಂದ ಕಪ್ಪು ಬರ್ತದೆ.
ಹ್ಮ್
ಯಾವ್ದ
ಇಂಚ ತೋಜಿ.
ಒಂಜಿ ರಡ್ಡ್ ಕಲ್ಲು ಬೋಡೋಣ ಪಾಡ್ಗ.
ಹಾ ಲೈಟ್ ಸರಿ
ಯಾಂಡ
ಯಾನ್ ಲೈಟ್ ಬತ್ತನ ಕೆಲಸ ಯಾನ್ ಜೊತ್ತೊಂದೆ ರಮ್ಯನ ಕೈಟ್ ವೀಡಿಯೋ ಮಲ್ಪರಿತ್ತೆ ಕೊರಿಯೆ.
ಅಲ್ಲ ಬರ್ತದೆ.
ಆ ಏನ್ ನಮಗೆಲ್ಲ ಯಾನ್ ಲೈಟ್ ಬತ್ತು ನೀನು ಒಂತೆ ಒಂಜಿ ತುಂಡು ಕೋರಿ ಅಂಡಲ ಕೊರಡ ತೆಂಕ್ಲಿಗ್ ಬಿರಿಯಾನಿ ಬಿರಿಯಾನಿ ಒಂಚೂರು ಅಂಡಲ ತಿಕ್ಕೊಡತ್ತೆ. ಒಂಚೂರು ಕೆಲಸ ಮಲ್ತಿಜ್ಜೇರಿಂದ ಆರ ಬಲ್ಲಿ. ಆ ಇರ್ ಬಾಯ್ದಿಲ್ಲ ಕೆಲಸ ಮಲ್ತಿಜ್ಜೇರಿಂದ ಆರ ಅಲ್ಲಿ ಅತ್ತೆ.
ಅರೆ ಕೋಚಿ.
ನಾನು ಯಾವ ಪೌಡಕ್ಕಂದು ಏರುಂಡು ಬೇಯೋಡತ್ತೆ ಪೂರ ಐಕ್ಕೋಸ್ಕರ.
ಅವು ಬೇಯೋಡು. ಅವರ ಮಿಕ್ಸ್ ಮಾಡ್ಬೋದು.
ನನ್ನ ಕಬಾಬುಗಳ ರೆಡಿ ಮಲ್ಪರುಂಡತೆ. ಕಬಾಬ್ಗೆ ರೆಡಿ ಮಲ್ತಿದೆ ಎಂಕುಲು. ಈ ಮನೆ ಇನ್ ಇನ್ನಿಲ್ಲ ಬರ್ತೇನೆ.
ಹ್ಮ್.
ಇಂಚಿಡ್ದಂಜಿ ಪೋಂಡು ಅಂಚಿಡ್ದಂಜಿ ಬರೊಂದುಂಡು.
ಅಲ್ಲಿ ಈ ಮನ ಒಂದು ಒಂದು ಬೋಡ
ಮನ
ನನ್ನ ಲೈಟ್ ಬರ್ಚತಾ.
ಲೈಟ್ ಇತ್ತೆ ಬೊಡ್ಚಿ ಪಂಡ ಅವು ನಿಧಾನೋಡು ಒಂಚೂರು ಬೇಯೋಡು.
ಹ್ಮ್
ಕುದ್ದಿದ್ದು ಮುಂದತ
ಅಪ್ಪ ಏತ್ ಕಬಾಬ್ ತಿನ್ಪರೀರಿನಿ? ಫೈವ್.
ಹ್ಮ್.
ಓಕೆ, ಫೈವ್ ತಿನ್ನೋಡು.
ಮತ್ತೆ six.
ಸಿಕ್ಸಾ?
One two Kalyan four
four ತಿನ್ಪಾರ? Okay okay.
one two three four five five
Five ಅವು ತ್ರೀ ಅವು.
one two three four
ಹ್ಞೂ ಫೋರಾ? ಹ್ಞೂ ಈ ಲೈಟ್ ಇಡ್ಲಕ್ಕಿಗೆ ಅವು ತೆಕ್ಕೊಂಡು ಸೂಪಡ.
ಸೂ ಗೆಂಡ ಆಯ್ತ ಅವು ನಾನು ನಿಧಾನ ಬೇಯೋಡು.
ಹ್ಞೂ
ಸೂ ಜೋರಂಡ ಪುಗೆ ಬತ್ತ.
ಅಲ್ಲ ಅಮ್ಮ ಲೆಪ್ಪು ನೀರೇನು ಅಪ್ಪೋ ಅಮ್ಮ ಲೆತ್ತೊಂದಿಲ್ಲಿರಿ ಈಗ ಗೊಬ್ಬರ. ಬಿರಿಯಾನಿ ರೆಡಿ ಆನೆಟ್ಟ ಎಂಕುಲು ಕುಲ್ದು ನಿತ್ತೆ ದಾದ ಪಂಡ ಒಂಚೂರು ಬೇಯರುಂಡತೆ ಗೆಂಡೋಡು ಬೇಯೋಡಿಗೆ ಐಕ್ಕೋಸ್ಕರ ಚೂರು ಚೂರು ತೆಕ್ಕಾಯರು.
ಅಯ್ಯೋ
ಗ್ಯಾಸ್ ಇಡ್ ಪಕ್ಕ ಆಪುನ ದಿಕ್ಕೆಲ್ ಪಕ್ಕ ಆಪುನ.
ಬತ್ತೆ ಅಂಚೆ ಅಂಚನೆ ಬತ್ತಿ ಅಂಚನೆ ಬತ್ತಿ.
ಗ್ಯಾಸ್ ಇಡಂಡ ಕುಕ್ಕರ್ ಇಡು ರಪ್ಪ.
ಹಾಂ ಅಂಚ ಬೊಕ್ಕ ದಾದ ಪಂಡ ಅಡಿಗೆ ಮುಂದೆಟ್ ನಮ್ಮ ಕನಕಡ ಅಡಿಗೆ ಅಲ್ಪೈತೆ ಅವು ಮಸ್ತ್ ರುಚಿ ಇಪ್ಪುನು ಗ್ಯಾಸ್ ಇರ್ದಲ ಪೂರ. ಅಂಚ ಒಂದು ಕಲ್ಲು ನೆಟೆ ನಿಪ್ಪಡ ಅಂದು ಬೊಂಬೈ ಪೋನೆಟ ದಯವಂಡ ದಾದಂಡಲ ಸ್ಪೆಷಲ್ ಮಲ್ಪರ ಆಪುಂಡತೆ ಐಕ್ಕೋಸ್ಕರ. ಆಯನ್ ಗಿಡ್ಪುಲೆ I biryani
ನಿಕ್ಕೆನ ಬಿರಿಯಾನಿ ಕೂಡ
ಬಿರಿಯಾನಿ ಉರ್ಚಿಗೆ ಕಬಾಬ್ ಅವಾಗೇನಿ ಮೂಲು ಚೂಡಕ್ಕಂದೆತ್ತೇರು
ಚೀರ ಬರ್ತೀನಿ ಲೀವ್ ಬರ್ತೀನಿ.
ಲೀವ್ ಪಾಡೋಡಪ್ಪ ಅವು ಒಂದು ಧನಿಯಾ ಅವು ಪೂರ ಪಾಡೋಡತ್ತ ನಮ್ಮ.
ಧನಿಯಾ
ಹ್ಞೂ ಹಾಂ ಬೊಂಬಾಯಿ ತಿಂತಾರ ಅವೇ ಅವು ಪುಲಾವ್.
ದಮ್ ಮಲ್ಪೊಡು. ನಾನೊಂಜಿ ಕಾಲು ಗಂಟೆ ದಂಬುಗು ದಿಯೋಡು.
ನುಗ ನುಗ ಬಚ್ಚಿ.
ಹ್ಮ್
ಪಂಚೆನ ಎಕಡೆ ಎಲ್ಲಂದೂರ್ ಲೆಕ್ಕಜ್ಜಿ ಕೈ ಕುಂಟು ಕೊರಿ.
I am hungry. ಮೊಲೆಗ ಹಂಗ್ರಿಗೆ ಕುಂಟು ಬತ್ತಂದಾರ
ಹ್ಮ್
ಮಲ್ಲೇಜಿ ಕುಂಟು ಬತ್ತಂಜಿನ ಬಿರಿಯಾನಿ ಎಡ್ಡೆ ಅಂಡ
ಎನ್ನ ಕೈ ಪೊತ್ತುಂಡಲ ಮಲ್ಲೆ ಬಿರಿಯಾನಿ ತಿಂದಲ್ಲ.
ಮಲ್ಲೇಜಿ ಎಂಕು ಬಿರಿಯಾನಿ ತಿಂದಣ್ಣ. ಚಂದಮಾಮ ಮೂಲ್ ಬತ್ತೇರಿಂಗ್. ದಾದ ಪಂಡ ಎಂಕುಲು ಬಿರಿಯಾನಿ ಮಲ್ಪುನ ದೂರ ದೂರ ಉಲ್ಲೊಂದು ನೋಡ್ಚಿ. ದಾದ ಪಂಡ ಎಂಕುಲು ಹೆಲ್ಪ್ ಮಲ್ತೊಂದುಲ್ಲ ಪೂರ. ಬೊಕ್ಕ ಇನ ಪಂಡ ಬಿರಿಯಾನಿ ಒಂಜೆ ದಿಕ್ಕೆಲ್ ಇಪ್ಪುನೇರ್ದ ಹತ್ರ ಆರೆ ಮಲ್ಪೊಡು ಆಪುಂಡು. ಬೊಕ್ಕ ಉಪ್ಪು ಖಾರ ಪೂರ ಆರೆ ತೋರ ಆಪುಂಡು. ಪಂಡ ಮೈನ್ ಕುಕ್ ಆರತಿ ಐಕ್ಕೋಸ್ಕರ ಎಂಕುಲು ಹೆಲ್ಪ್ ಹೆಲ್ಪ್ ಮಲ್ಪರ.
ಬಿರಿಯಾನಿ ರೆಡಿ.
ಹ್ಮ್
ಹ್ಮ್
ಅಮ್ಮ ಬೀಡಿ ಕಟ್ಟೊಂದುಲ್ಲೇರು, ಅಮ್ಮಗೆಲ್ಲ ಬೀಡಿ ಕೊರ್ರೊಂಡಿಗೆ ಅಂಚ. ದಾದ ಪಂಡ ಹ್ಮ್ ಅಮ್ಮನ ಸ್ಪೆಷಲ್ ದಪ್ಪಗ ಅಮ್ಮ ತೋಜುವೇರು ಅಂಚ. ಅಮ್ಮ ಓಮ ಎಲ್ಲ ಬೀಡಿ ಕೊರ್ರುಂಡಾ? ಎಲ್ಲ ಬೀಡಿ ಕೊರ್ರುಂಡಿರಿ.
ಎಲ್ಲ ಬಿಡಿಯೋರುಂಡು
ಹ್ಮ್ ಐಕೋಸ್ಕರ ಎಂಕುಲ್ಲ ಪಂಡ ಈರ್ ಎಂಕುಲು ಉಲ್ಲತೆ ಈತಿ ಜನ ಐಕೋಸ್ಕರ ಅಮ್ಮಗ ಬೀಡಿ ಕಟ್ಲ ಒಲ್ಲರಿ ಈರ್.
ಯಾಮುಲ್ಲ
ಹ್ಮ್
ಕತ್ತಲ್
ಕತ್ತಲೆನೆ ಆಪುಂಡು ಲೈಟ್ ಯಾವುಜಿ ನಮಕ್ ಮೂಲು ಪಿದಡಿ.
ಎಂಕೆಲ್ಲ ಬಿಡಿಯೋರುಂಡು ಐಕ್ ಒಂಜಿ ರಡ್ಡು ಸುಂಟು ಬೆಂದು ಕುಲ್ದುನಿ.
ಇರ್ನ ಮೋನೆ ಹಿಡ್ದದ. ಹ್ಮ್ ಅಂಚ ಬೊಗೊನಿಗೆ ಬೊಗೊನಿಯಾ? ಹಾಂ ಮುಕುಲೆಂತುಲೆ ಮೂಜ್ ಜನ. ಹ್ಮ್
ಹಾ ಬಿರಿಯಾನಿ ಆಂಡ್
ಬಿರಿಯಾನಿ ಎಂಕೆ ಗೊತ್ತಿಜ್ಜಿ ಯಾನ್ ವೀಡಿಯೋಡ್ ಪಾತೆರಂದೆ ಕುಲ್ದನ. ಹ್ಮ್ ಇತ್ತೆ ಕಬಾಬ್ ಮಲ್ತೊಂದು ಮಲ್ಪಾರ ಅಂದ್ ಎಣ್ಣೆ ಪಾಡ್ದೆನು ಮೂಲು. ಒಂದು ದಮ್ ಬರ್ರಾಗೆ ನೆಕ್
ದಂಬಾಂಡ್
ಬಿರಿಯಾನಿಗೆ ದಮ್ ಬರ್ ನನ್ನ ಪತ್ತು ನಿಮಿಷ ಬೋಡಿಗೆ ಆಯ್ತಾ. ಬಾಯ್ ದೆಪ್ಪೊಡ್ಚಿ ವಂಡೇರಿ ಯಾನ್ ಪೋದ್ ಪಕ್ಕ ಬಾಯ್ ದೆಪ್ಪೆ ಆಯ್ತಾ. ಐಕ್ಕೋಸ್ಕರ ಡಕ್ಕನ್ ದೆಪ್ಪೆ ಬಾಯ್ ಊರು ಬರ್ತದೆ ಯಾನ್ ಏನೇನ ಮಾತೇರೊಂದು ತುಳು ಅಂಚ. ಕಬಾಬಿದ ಕಬಾಬ್ದಾರ್ ವೈದ್ಯರು
ಕಬಾಬ್ ಕಬಾಬ್ದಾರ್ ಬಿಸಿಗೆ
ಕಬಾಬ್ದಾರ್ ಬಿಸಿ ಇಲ್ಲೇರು ಪೂರ ನಾಡೊಂದುಲ್ಲೇರು.
ಪಕ್ಕ ಕಾಯವ.
ದಂಬು ಬರ್ರದಿ ಹೌದಾ ಹೌದಾ?
ಅವು ಬೆಚ್ಚಾಗಿ.
ಐ ಐನ್ ಮುಟ್ಟೊಡ್ಚಿ
ಏನು?
ಮೆಲ್ಲ ಪಾಡ್ಲೆ. ಈತ ಸೂಪ್ ಹೊತ್ತು ಮಲ್ಲೆಜ್ಜ ಆ ಕಬಾಬಗ್ ಪೂರ ಏನ ಪಾಡ್ದನ್ ಪಂಡಾರ?
ಅವು ಮಾಮೂಲಿ ಕಾಂಡ ಪಾಡ್ದು.
ಆ ಏನೇನ ಪನ್ವರ? ಒಂದು ಸುರುಕು ಕೊಜಪ್ಪು ಬೊಕ್ಕ ಕಬಾಬ್ ಮಸಾಲ, ಲಿಂಬೆ ಪುಳಿ, ಉಪ್ಪು ಪಾಡ್ರಿಜ್ಜ ತೊಟ್ಟಿಡ್ ಇಪ್ಪುನ ತಪ್ಪು. ಬೊಕ್ಕ ಏನ ಬೊಕ್ಕ ಏನ ಪಾಡುನಕ್ಕ? ತೆತ್ತಿ. ಹ್ಮ್ ಏನೊಂಚೂರು ಕುಲ್ಲುವೆ.
ಬೊಕ ಬೌ ಬೌ ಕಬಾಬ್.
ಅಂದ್
ತಿಂತಾರೆ ಮೊಬೈಲ್ ನಿಕ್ಕು ಗೆಂಡಾದ ಲಸ್ಕ ಬಂದು ಕಡಕ್ಕ ಬಂದು.
ಮಿತ್ತ ಸೂಕು ಬರ್ತೀನಿ. ದಾಲಾಪ್ ಜಾತ ಕೈತಲ್ ಬತ್ತಿಜಾನ ಬಾಬಾ ಇರೆತ್ರಿ ಆಶಾಂಟಿ ನಕ್ಲೆಗ್
Three.
ಆ ಎಂಕ್
ಇರಿಗ್ಲ ಇರಿಗ್ ಟೆನ್.
ಹ್ಮ್ ಎಂಕ್ ಜಾಸ್ತಿ ಯಾನ್ ವಿಡಿಯೋ ಮಲ್ತೆ ತೈಕ್ ಅಮ್ಮಗ.
ಅಮ್ಮ ಅಮ್ಮ ಅಮ್ಮಗ್ಲ ಟೆನ್.
ಹ್ಮ್
ಇರಿಗ್ಲ ಟೆನ್.
ಎಂಕ್
ಇರಿಗ್ಲ ಟೆನ್.
ಮಾತೆರೆಗ್ಲ ಟೆನ್ ಟೆನ್.
ಬೊಕ ಎಂಕ್ ತ್ರೀ.
ಹ್ಮ್ ಎಂಕ್ಲೇನ ಕಬಾಬೆಲ್ಲ ಒಂದಾಂಡ್ ದಾದ ಪಂಡ ಫ್ರೈ ಆಂಡ್ ಒಂದು ಲಾಸ್ಟ್ ಮೂಲು ಈತ್ ಕಬಾಬ್ ಫ್ರೈ ಮಲ್ತದ ಮೂಲು ಮುಕುಲು ಪೂರ ಕುಲ್ದೇರ್. ಇತ್ತೆ ಬಿರಿಯಾನಿ ದ ಬಾ ಡಕ್ಕಂದೆ ಪರಂಡು ಈ ಜನ ಕಲ್ಲುಲ್ನ ಪಾಡುಂಡ ಅಂದ್ ಕೈಟುದಿಲ್ಲ. ಏನಪ್ಪ ಅವು ಕೈಟೀರ್ನ? ಹ್ಮ್
ಅಲ್ಲೇನೋದು.
ಮೂಲು ಬಿರಿಯಾನಿ ರೆಡಿ ಆಂಡ್.
ಚೇಪಟ್ಟಿ ಕೈಲಿ. Chicken biryani ready.
Chicken biryani ready and. ಪರ್ಮಲ ಬರಂದುಂಡು ಚಿಕನ್ ಬಿರಿಯಾನಿ. ಪೂರ ದೆತ್ತ ಸೂ ಒಂಜಿ ಪೊತ್ತೊಂದುಂಡು ಕನಕ ಪಿದಯ ಹೋಯ್ತದ್ದೀಯ. ಹ್ಮ್ ನೆಟ್ಟದ ಪೂರ ಶಿಫ್ಟ್ ಆಂಡ್ ಉಲಾಯಿ ಪೂರ ದಾಯೆ ಪಂಡ ನಾಯಿ ಪೂರ ಉಂಡತೆ, ಐಕೋಸ್ಕರ ಉಂದು ನಾನು ರಾತ್ರಿ ತೆಕ್ಕೊಂಡು ಎಂಕುಲು ಜೆಪ್ಪುನೆಟ್ ಅಂಚ. ಮೂಲು ಜೋಕುಲು ವನಸು ಕುಲ್ಲಿ ಇರ್ತಾರೆ ಪಂಡ ಜೋಕುಲೆ ಬಡ ಆಪುಂಡತೆ, ಐಕೋಸ್ಕರ ಮೊಕ್ಲು. ಎಂಚಾತಂದೆ ಬಿರಿಯಾನಿ ಶೋಕಾತಂದೆ ಬಾಬುನ ಲಾಲಿಪಾಪ್ ತು ಚಪ್ಪಲೆ. ವಾ ಏತ್ ಮಲ್ಲ ಲಾಲಿಪಾಪ್. ಹಾಂ ಎಂಕುಲು ಬಿರಿಯಾನಿ ತಿಂದ್ರ ಕುಲ್ದೆ ಎಂಚಾತ ನಿಕ್ಕುಲು ಒಂಜಿ ರೌಂಡ್ ಪನಿ ಎಂಚಾತನ್ ಬಿರಿಯಾನಿ. ಹರಿನಕ್ಕ ಪಾಸ್ ಆಯರು ಎನ್ನ ಮೂಲು ಪಾಡ್ದೀತೆ ಪೋಪ ಎಂಚಾತನ್ ಬಿರಿಯಾನಿ ಸೂಪರ್.
ಸೋಕ ಸೋಕ.
ಬಿರಿಯಾನಿಗ್ ಹರಿನಕ್ಕ thank you ಪನ್ನೋಡು ದಯಪಂಡ ಯಾನೊಂಜಿ ವೀಡಿಯೋ ಮಲ್ಪೆ ಹರಿನಕ್ಕ ಎಂಕೊಂಜಿ ಬಿರಿಯಾನಿ ಮಲ್ತು ಕೊರ್ಪಾರ ಪನ್ನಿಕ ಆರ್ ಎಂಕ ಆವ್ ಪಂದ್ ಹೆಲ್ಪ್ ಮಲ್ತೇರು. ಹೆಲ್ಪ್ ಪಂಡ ಎಂಕ ಆರೆ ಬಿರಿಯಾನಿ ಮಲ್ತು ಕೊರಿಯರು. ಕಬಾಬುಗೆ ಯಾನ್ ಅಮ್ಮ thank you ಪನ್ಪೆ ದಯಪಂಡ ಕಬಾಬ್ ಅಮ್ಮ ಮಲ್ತೇರು ಅಂಚ. ಬೊಕ್ಕ ಮೊಕುಲು ಪೂರ ಉಲ್ಲೇರು ಸಪೋರ್ಟ್ ಮಲ್ತೇರು ಪೂರ ಜನಲ. ಯಾನ್ ಅಕುಲು ಮೊಕುಲು ಪನ್ಪುಜಿ ದಯಪಂಡ ಮೈನ್ ಅಕುಲು ರಡ್ಡ್ ಜನ ಇತ್ತೇರ ತೈಕೋಸ್ಕರ ಆರ್ಲ ಆರ್ನ ಇಲ್ಲ ಪೋದು ಬತ್ತೇನ ಬಯ್ಯಡ ಎಂಕ್ ಬಿರಿಯಾನಿ ಒಂಜಿ ಮಲ್ತು ಕೊರ್ರ. ತೂಕ ನಾನು ಅಮ್ಮನೊಟ್ಟುಡು ಸೇರ್ದಿಯಾನ್ ಓಲ ಪೊಸ ಪೊಸ ಅಡಿಗೆ ಮಲ್ಪರ ಅಂಡ ಟ್ರೈ ಮಲ್ಪೆ. ಎಂಕ್ ಟೈಮ್ ನಿಮ್ ತಿಕ್ಕಂಡ ಮುಲ್ಪ ನಿನಿ ಹಂಡ್ರೆಡ್ ಪರ್ಸೆಂಟ್ ಯಾನ್ ನಿಕ್ಲೆ ನೊಟ್ಟುಡು ನಿಕ್ಲೆಗ್ ಎನ್ನ ಅಮ್ಮ ಅಮ್ಮ ಎಂಚ ಅಡಿಗೆ ಮಲ್ಪೆರೆ ಎಂತ ಜಪವೆ ನಿಕ್ಲೆಗ್ ಅಂಚ. ಇನಿತ್ತ ವೀಡಿಯೋ ನಾನು ಇಡೀ ಎಂಡ್ ಮಲ್ಪೆದೆ ಪಂಡ ಬಿರಿಯಾನಿ ಲೆತ್ತೊಂದುಂಡು ಬಡಾಲ ಒಂದುಂಡು ಒಂಜಿ ಕಡೆ ಟೈಕೋಸ್ಕರ. ನೆಕ್ಸ್ಟ್ the video ತಿಕ್ವೆ. ಒಂಜಿ ವೇಳೆ ವಿಡಿಯೋ ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್ ಪಲ್ಲೆ ಬಾಯ್ ಬಾಯ್ ಬಲ್ಲೆ ಓಲರ್
ಬಾಯ್.
ಬಾಯ್ ಬಾಯ್.
ಬಾಯ್. ಸಪೋರ್ಟ್ ಮಲ್ಪ್ಲೆ ಬಲ್ಲೆ ವಿಡಿಯೋ ಮಾತೇರ್ಲ ಸಪೋರ್ಟ್ ಮಲ್ಪ್ಲೆ ಬಲ್ಲೆ ಅಮ್ಮ ಸಪೋರ್ಟ್ ಮಲ್
ಸಪೋರ್ಟ್ ಮಾಡ್ಲಿ.
ಮಾತೆಲ್ಲ ಸಪೋರ್ಟ್ ಮಾಡ್ತಾರೆ.
ಇದೇ ಇದೇನಾ?
ಶಾ ಆಶಯ ನಿಂದಿತ್ತು ಕೊರಿಗೆ ಆಶಯ ಕಡ ಪನ್ಪೋ ಸಪೋರ್ಟ್ ಮಲ್ಪರ ಬಲ್ಲೆ ವಿಡಿಯೋಗು ಮಸ್ತ್ ಮಸ್ತ್ ಲೈಕ್ ಬರೋಡು ಈ ವಿಡಿಯೋಗು. ಮಾತೆರೆಗ್ಲ ಬಾಯ್ ಬಾಯ್, ಗುಡ್ ನೈಟ್.